ಇವು ನಮ್ಮ ತೋಟದಲ್ಲಿ ಬೆಳೆಯುತ್ತಿರುವಂಥ ಸಾಸಿವೆ ಗಿಡ ಆಗಲಿ, ಮತ್ತು ಇವು ಏನಂತಾರೆ ಶಂಖಪುಷ್ಟಿ, ಬದ್ನಿಕಾಯಿ ತೋರ್ಸಾಕತ್ತಾರ ಆರ್ಯನ್ನ. ಇದು ಶೇಂಗಾ, ಇದು ಏನು ಹಾಗಲಕಾಯಿ, ಬದ್ನಿಕಾಯಿ ಎಲ್ಲ ಇವರು ಸಂತೋಷ ಪಡಾಕತ್ತಾರ ಹೊಲ್ದಾಗಿನ ನೋಡಿ. ಬದ್ನಿಕಾಯಿ ನೋಡ್ರಿ ಎಷ್ಟು ಚೆನ್ನಾಗಾಗ್ಯಾವ. ಇದು ಅವ್ರಿಕಾಯಿ ಗಿಡ ಐತ್ರಿ, ಅವ್ರಿಕಾಯಿ ಸಖತ್ತಾಗ್ಯಾವ ನಮ್ಮ ಹೊಲ್ದಾಗ. ಪೇರು ಗಿಡ ಚಂದ ಚಂದ ಎಷ್ಟು ಚಂದ ಅದಾವ. ಮತ್ತು ಇವು ಚಿಕ್ಕು ಅದಾವು, ನುಗ್ಗಿಕಾಯಿ ಅದಾವು, ಹಸಿ ಉಳ್ಳಾಗಡ್ಡಿ ಒಣಗ್ಸ್ಯಾರ. ನಾನು ನಮ್ಮ ತಂಗಿದೊಂದು ಫೋಟೋ. ಗೋಲು ಕಲ್ಲಂಗಡಿ ತೊಗೊಳಕತ್ತಾನ. ಗೋಧಿ ತೋಟದಾಗ ಗೋಧಿ ನೋಡಿದ್ವಿ, ಗೋಧಿನೂ ಸೂಪರಾಗಿ ಬಂದಾವು. ನಾ ಗೋಧಿ ಫೋಟೋದಾಗ ಒಂದು ಫೋಟೋ ತಕ್ಕೊಂಡಿನಿ, ಹೆಂಗೆ ಬರ್ತದತ್ ನೋಡಾಕ. ಸನ್ರೈಸ್ ಹಿಡಿದು ನೋಡಾಕತ್ತೀನಿ ಗೋಧಿ ಎಷ್ಟು ಕಲರ್ ಐತೆ ಅಂತ. ಹಾಗೆ ಸುಮ್ಮ ಬಾರಿಕಾಯಿ ತಿಂದ್ವಿ ಹೊಲದಾಗ, ಕಡ್ಲಿ. ಮತ್ತು ಯಾರೇನು ನೋಡ್ರಿ ತಲೆ ಮೇಲೆ ಹೊತ್ಕೊಂಡು ಹೊಂಟಾನ ಕಡ್ಲಿ, ಹೆಂಗೆ ಹೊಂಟಾನ ನೋಡ್ರಿ ಅವ.
ಕಡ್ಲಿ ನಡಿ, ತಗೊಂಡ್ ನಡಿ ಪಟಕ್ನೆ. ಇದ್ರದ್ದೇನ್ ಭಾಜಿ ಮಾಡ್ತೇನ?
ಏ
ಹಾ, ನೋಡಿ ಕಡಿ, ನನಗೊಂದಿಷ್ಟು ಕೊಡ್ತೀರೇನ್ರಿ ತಿನ್ನಾಕ?
ಏ ಸುಮ್ ಕುಡ್ರಲೇ, ನಡು ಮಾತಾಡಬೇಡ್ರಿ, ಕುಂಡ್ರಿ.
10 ರೂಪಾಯಿ ಬೇಕಾ? ಕೈಯಾಗ ಏನೈತ್ರಿ ಅದು? ಅದು ಕೈಯಾಗ್ರಿ ನವಿಲ್ಗೆರಿ ರೀ. ನಡ್ರಿ, ಈಗ ಎಲ್ಲಿ ಹೊಂಟಿವ್ರಿ?
ಆರ್ಯನ್ ಮತ್ತೆ ಫೋಟೋ ಕಚ್ಚಾಕ
ಮನಿಗ್ರಿ? ಹೊತ್ಕೋರಿ, ವಾಜ ಆತೈತ್ ನೋಡ್ರಪ್ಪ.
ಕೊಡಗಿ ಹಿಡ್ಬೇಕಾರೆ.
ಹೊಂಟ್ರಿ ಈಗ.
ಕಲ್ಲಂಗಡಿ ತೋಟನಾಗ ಎಷ್ಟೊಂದು ಕಲ್ಲಂಗಡಿ ಬಿದ್ದಾವ ನೋಡ್ರಿ. ಭಾಳ ಕಲ್ಲಂಗಡಿ ಸ್ವೀಟ್ ಅದಾವು, ರೆಡ್ ಕಲರ್ ಅದಾವು. ಹಾಗೆ ಕಲ್ಲಂಗಡಿ ಫುಲ್ ಒಂದು ನೋಟ ಎಲ್ಲ ನೋಡಿ ತಿರುಗಾಡ್ಸಿ ನೋಡಾಕತ್ತೀನಿ ನಾನು. ಹಾಗೆ ಕಲ್ಲಂಗಡಿಗಳು ಭಾಳ ಅದಾವು. ಅಲ್ಲಿ ತನ ಹಸಿರ ಒಂದು ಅರ್ಧ ಬೌಂಡ್ರಿ ಇದು ಐತಿ, ಆಮೇಲೆ ಹಸಿರು ಉಳ್ಳಾಗಡ್ಡಿ ಕಾಣ್ತಾವ ಮುಂದೆ. ಹಾಗೆ ನೋಡ್ರಿ ಕಲ್ಲಂಗಡಿ ಎಷ್ಟೊಂದು ಕಲರ್ ಕಲರ್ಸ್, ಭಾಳ ಕಲರ್ಸ್ ರೆಡ್.
ಇದು ಕಲ್ಲಂಗಡಿ ತೋಟ ರೀ. ಇದು ಚಾಯ್ಸ್ ಮಾಡೀವಿ, ನಮ್ಮ ಗೋಲುನ್ ಕೈಯಾಗ ಐತಿ.
ಹಾಗೆ ಕಲ್ಲಂಗಡಿ ಝಲಕ್ ಗೋಲು ಎತ್ಕೊಳಕತ್ತಾನ.
ಇದನ್ನ ಕಟ್ ಮಾಡು ನಿರತಿ.
ಆರೇನು ಓಡಿ ಬಂದ ನೋಡ ಅಲ್ಲಿಂದ ಕಲ್ಲಂಗಡಿ ತೊಗೊಳಾಕ.
ಹಾ, ಕಟ್ ಮಾಡ್ರಿ.
ಇವ್ನಿಗೆ ಒಟ್ಟು ಕಟ್ ಮಾಡಿ ನೋಡೋದಿತ್ತದು ಕಲ್ಲಂಗಡಿ ಹೆಂಗೈತೆ ಅನ್ನೋದು ನೋಡಾಕತ್ತಾರ ಅವ್ರು. ನಮಗೆ ಕಟ್ ಮಾಡಾಕ ಬಿಡಾಕತ್ತಿಲ್ಲ ಖರೆ, ಅವರೇ ಕಟ್ ಮಾಡಾಕತ್ತಿದ್ರ ರೀ.
ಇದನ್ನ ಈಗ ಕಟ್ ಮಾಡ್ತೀರಿ ಯಾರು?
ನಂದು ಮಿನಿ ಬ್ಲಾಗ್ ಒಳಗೆ ಎಷ್ಟೊಂದು ಫೋಟೋಸ್ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕೆ ಕಾರಣ ನಮ್ಮ ಹೊಲಕ್ಕೆ ಹೋಗಿದ್ವಿ.
ಹಾ.
ಹಾಗಾಗಿ ಇವೆಲ್ಲ ನಮ್ಮ ಹೊಲದ ಬೆಳೀತಿರುವಂಥ ಎಲ್ಲ ಒಂದು ನನಗೆ ಫೋಟೋ ಶೂಟ್ ಮಾಡ್ಕೊಂಬಂದಿನಲ್ಲ ಕಲ್ಲಂಗಡಿದೊಂದು. ನಾ ಟೇಸ್ಟ್ ಮಾಡಾಕತ್ತೀನಿ ಕಲ್ಲಂಗಡಿ ಗೋಲು ಜೊತೆ. ಮಸ್ತ್ ಅದಾವ. ಫಸ್ಟ್ ತಿಂದೆ ತಿಂದೆ ಸಾಕಾಗಷ್ಟು ತಿಂದೆ. ಅಂಟಿ ಕಟ್ ಮಾಡಿ ಕೊಡಾಕತ್ತಿದ್ರು, ನಾ ಹಾಗೆ ತಿನ್ನಾಕತ್ತಿದ್ದೆ. ಟೇಸ್ಟ್ ಮಾಡಿ ಹೇಳಾಕತ್ತೀನಿ ಹೆಂಗಿದ್ದು ಕಲ್ಲಂಗಡಿ. ಭಾರಿ ಸ್ವೀಟ್ ಇದ್ದು ರೀ ನಮ್ಮ ಕಲ್ಲಂಗಡಿ ಹೊಲ್ದಾಗಿಂದು. ಭಾಳ ಎಂಜಾಯ್ ಮಾಡಿದ್ವಿ. ದಿನ ಮೈಂಡ್ ಒಂದು ಸ್ವಲ್ಪ ಭಾಳ ಫ್ರೆಶ್ ಆಗೈತಿ. ಎಲ್ಲ ತೋಟ, ಉಳ್ಳಾಗಡ್ಡಿ, ಹಸಿ ಟಮಾಟಿ, ಅಂಟಿನ ಕೈಯಾದ ಉಳ್ಳಾಗಡ್ಡಿದು ಒಂದು ಫೋಟೋ ತಕ್ಕೊಂಡೇನಿ, ವೀಡಿಯೋ ಮಾಡ್ಕೊಂಡೆ. ಮಾವಿನಕಾಯಿ ಎಲ್ಲ ಹೂ ಬಿಟ್ಕೋತ ನಮ್ಮ ಬಾಳೆ ಗಿಡ ಒಂದರಿಂದ ಒಂದು ಸೈನಿಕರದಂತೆ ಉದ್ದಕ್ಕೆ ಬಂದಾವೆ. ಇಲ್ಲಿ ಬೆಳ್ಳುಳ್ಳಿ ಹಾಕೀವಿ, ಮ್ಯಾಲೆ ಲಿಂಬೆ ಪಡ ಐತಿ. ಮಾವಿನ ಗಿಡಕ್ಕೆ ಫುಲ್ ಹೂ ಬಿಟ್ಟಿದ್ದು ನಾ ಫೋಟೋ ತಕ್ಕೊಂಡಿನಿ. ಪಪ್ಪಾಯ ಗಿಡ ಐತಿ, ಬಾಳೆ ಗಿಡ ಫುಲ್ ಒಂದು ಗೊನೆ.